ಕೆರೆಯಂತಾಗಿರುವ ರಸ್ತೆ. ಪಿರಿಯಾಪಟ್ಟಣ ತಾಲೂಕಿನ ಅತ್ತಿಗೋಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಚಿಕ್ಕಮಳಲಿ ಗ್ರಾಮದಿಂದ ಬೆಟ್ಟದಪುರಕ್ಕೆ ತೆರಳುವ ರಸ್ತೆಯಲ್ಲಿ ಇರುವ ಚನ್ನಮ್ಮನ ಕೆರೆ ಕೋಡಿ ರಸ್ತೆಯು ಹೇಗಿದೆ? ಪ್ರಿಯ ವೀಕ್ಷಕರೇ, ನೀವೇ ಕಣ್ಣಾರೆ ಒಂದು ಬಾರಿ ನೋಡಿ. ಕೆರೆಯಂತೆ ಕಾಣುತ್ತಿರುವ ದೃಶ್ಯ ಇದು ಕೆರೆಯಲ್ಲ, ರಸ್ತೆ. ಪ್ರತಿ ವರ್ಷ ಮಳೆಯಿಂದ ಚೆನ್ನಮ್ಮನ ಕೆರೆ ಕೋಡಿ ಬಿದ್ದರೆ ಆರು ತಿಂಗಳ ಕಾಲ ನೀರು ಇದೇ ರೀತಿ ಹರಿಯುತ್ತದೆ. ಪಿಡಬ್ಲ್ಯೂಡಿ ಇಲಾಖೆಯವರು ರಸ್ತೆಯನ್ನು ಡಾಂಬರೀಕರಣ ಮಾಡಿ ಹೋಗಿದ್ದಾರೆ ಅಷ್ಟೇ, ಆದರೆ ನೀರು ಹರಿಯುವ ಜಾಗದಲ್ಲಿ ಹಾಗೆ ಬಿಟ್ಟಿದ್ದಾರೆ. ಸುಮಾರು ವರ್ಷಗಳಿಂದ ಈ ಜಾಗದಲ್ಲಿ ಕೆರೆ ಕೋಡಿ ಬಿದ್ದರೆ ಇದೇ ರೀತಿ ನೀರು ಹರಿಯುತ್ತದೆ. ಮಳೆಗಾಲ ಬಂತೆಂದರೆ ಸಾರ್ವಜನಿಕರು ವಾಹನಗಳು ತಿರುಗಾಡುವುದಂತೂ ಬಹಳ ಕಷ್ಟ. ಜಾಸ್ತಿ ಮಳೆ ಬಿದ್ದ ದಿನಗಳಲ್ಲಿ ಬಸ್ ಬರುವುದೇ ಇಲ್ಲ. ಶಾಲಾ ವಿದ್ಯಾರ್ಥಿಗಳಿಗೆ, ಸಾರ್ವಜನಿಕರಿಗೆ ಬಹಳ ಕಷ್ಟವಾಗುತ್ತದೆ. ವಿಷಯ ಏನಂದ್ರೆ, ಈ ಮಾರ್ಗವಾಗಿ ಬರುವುದು ಒಂದೇ ಒಂದು ಬಸ್ಸು. ಆ ಬಸ್ ಬಂದಿಲ್ಲ ಎಂದ್ರೆ ವಿದ್ಯಾರ್ಥಿಗಳಂತೂ ಆ ದಿನ ರಜಾ ಮಾಡಲೇಬೇಕಾಗುತ್ತದೆ. ಕಾರಣ ಈ ರಸ್ತೆಯ ವ್ಯವಸ್ಥೆ. ಈ ರೀತಿಯ ವ್ಯವಸ್ಥೆ ಗೊತ್ತಿಲ್ಲದ ಪ್ರಯಾಣಿಕರು ರಾತ್ರಿ ಸಮಯದಲ್ಲಿ ಬಂದ್ರೆ ಬಿದ್ದು ಒದ್ದಾಡುವ ಪರಿಸ್ಥಿತಿ. ಈಗಲಾದರೂ ಎಚ್ಚೆತ್ತುಕೊಂಡು ಪಿಡಬ್ಲ್ಯೂಡಿ ಇಲಾಖೆಯವರಾಗಲಿ ಜನಪ್ರತಿನಿಧಿಗಳಾಗಲಿ ಅಪಾಯವಾಗುವುದರ ಒಳಗೆ ಈ ಜಾಗಕ್ಕೆ ಬಂದು ಬ್ರಿಡ್ಜ್ ಮಾಡಬೇಕಾಗಿದೆ. ಶಾಂತಕುಮಾರ್, ಪಿರಿಯಾಪಟ್ಟಣ.